ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಸ್ಪೇಸ್ ಸೆಕ್ಟರ್ನಲ್ಲಿ ರೈಸಿಂಗ್ ಸ್ಟಾರ್ ಅಂತ ಕರೆಸ್ಕೊಳ್ತಾ ಇರೋ ಭಾರತದ ISRO ಮತ್ತೊಂದು ಐತಿಹಾಸಿಕ ಸಾಧನೆ ಮಾಡಿದೆ. ಈಗ ಭೂಮಿಯ ಮೇಲಿನ ಕಕ್ಷೆಯಲ್ಲಿ ಎರಡು ಸ್ಯಾಟಲೈಟ್ಗಳನ್ನು ಜೋಡಿಸುವ ಮೂಲಕ ಇತಿಹಾಸ ನಿರ್ಮಿಸಿದೆ. ಎರಡು ಸ್ಯಾಟಲೈಟ್ಗಳನ್ನು ವೇಗವಾಗಿ ಮೂವ್ ಆಗ್ತಿದ್ದಾಗಲೇ ಒಂದಕ್ಕೊಂದು ಅಂಟೋ ರೀತಿ ಮಾಡಿದೆ. ಈ ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿರೋದಕ್ಕೆ ಹೆಮ್ಮೆಯಾಗ್ತಾ ಇದೆ ಅಂತ ISRO ಹೇಳಿದೆ. ಈ ಮೂಲಕ ಸ್ಯಾಟಲೈಟ್ ಜೋಡಿಸೋ ಸಾಹಸ ಮಾಡಿದ ನಾಲ್ಕನೇ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮಿದೆ. ಈ ಹಿಂದೆ America, ರಷ್ಯಾ ಮತ್ತು China ಗಳು ಮಾತ್ರ ಈ ಸಾಧನೆ ಮಾಡೋಕೆ ಸಾಧ್ಯ ಆಗಿತ್ತು. ಈಗ ಭಾರತ ಕೂಡ ಈ ಟಾಪ್ ರಾಷ್ಟ್ರಗಳ ಪಟ್ಟಿಗೆ ಸೇರಿದೆ. ಜನವರಿ ಹದಿನಾರನೇ ತಾರೀಕು ಮುಂಜಾನೆ ಈ ಕಾರ್ಯ ಯಶಸ್ವಿಯಾಗಿದೆ. ISRO ವಿಜ್ಞಾನಿಗಳ ಮಾರ್ಗದರ್ಶನಕ್ಕೆ ಅನುಗುಣವಾಗಿ ಎರಡು ಸ್ಯಾಟಲೈಟ್ಗಳು ಸ್ಪೇಸ್ನಲ್ಲಿ ಮದುವೆಯಾಗಿವೆ. ಚೇಸರ್ ಅಂತ ಕರೆಯಲಾಗೋ S D X zero one ಅನ್ನೋ ಸ್ಯಾಟಲೈಟ್, ಟಾರ್ಗೆಟ್ ಅಂತ ಕರೆಯಲಾಗೋ S D X zero two satellite ಅನ್ನು ಜೋಡಿಸಿಕೊಂಡಿದೆ. ಆ ಮೂಲಕ ಕೋಟ್ಯಂತರ ಭಾರತೀಯರ ಕನಸು ISRO ದ ಪ್ರಯತ್ನ ಯಶಸ್ವಿಯಾಗಿದೆ. ಅಂದಹಾಗೆ ಈ ಯಶಸ್ವಿ ಮಿಷನ್ನ ISRO ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಾಂಚ್ ಮಾಡಿತ್ತು. ತಲಾ ಇನ್ನೂರ ಇಪ್ಪತ್ತು ಕೆಜಿ ತೂಕ ಹೊಂದಿರೋ ಇವೆರಡು ಸ್ಯಾಟಲೈಟ್ಗಳನ್ನು P S L V C sixty ಅನ್ನೋ ರಾಕೆಟ್ ಸ್ಪೇಸ್ಗೆ ಹೊತ್ಕೊಂಡು ಹೋಗಿತ್ತು. ನಂತರ ಇವುಗಳನ್ನು ಭೂಮಿಯಿಂದ ಸುಮಾರು ನಾನ್ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರದ ಕಕ್ಷೆಯಲ್ಲಿ ಇರಿಸಲಾಗಿತ್ತು. ನಂತರ ಜನವರಿ ಹನ್ನೆರಡನೇ ತಾರೀಕು ಸ್ಯಾಟಲೈಟ್ ಡಾಕಿಂಗ್ ಅಥವಾ ಜೋಡಿಸೋ ಟ್ರಯಲ್ ನಡೆಸಲಾಗಿತ್ತು. ಎರಡು ಸ್ಯಾಟಲೈಟ್ಗಳ ನಡುವೆ ಜಸ್ಟ್ ಮೂರು ಮೀಟರ್ ಅಂತರ ಇರೋ ಹಾಗೆ ಹತ್ತಿರಕ್ಕೆ ತಂದು ವಾಪಸ್ ಸೇಫ್ ಡಿಸ್ಟೆನ್ಸ್ಗೆ ಕಳಿಸಲಾಗಿತ್ತು. ಇದರಿಂದ ಡೇಟಾ ಪಡೆದು ಸ್ಟಡಿ ಮಾಡಿದ ISRO ಈಗ ಯಶಸ್ವಿಯಾಗಿ ಡಾಕಿಂಗ್ ಮಾಡೇ ಬಿಟ್ಟಿದೆ. ಇದರಿಂದ ISRO ದ ಮುಂದಿನ ಬಾಹ್ಯಾಕಾಶ ಮಿಷನ್ಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಎರಡು ಸಾವಿರದ ಮೂವತ್ತರ ಒಳಗೆ ತನ್ನದೇ ಆದ ಸ್ವಂತ ಸ್ಪೇಸ್ ಸ್ಟೇಷನ್, ಭಾರತೀಯ ಅಂತರಿಕ್ಷ ಸ್ಟೇಷನ್ ಬಿ ಎ ಎಸ್ ಇದನ್ನು ನಿರ್ಮಾಣ ಮಾಡಬೇಕು ಅಂತ ಕನಸು ಕಾಣ್ತಿರೋ ಭಾರತಕ್ಕೆ ದೊಡ್ಡ ಮುನ್ನಡೆ ಇದು. ಅಷ್ಟೇ ಅಲ್ಲ, ಚಂದ್ರನಿಗೆ ಮಾನವರನ್ನ ಕಳಿಸೋಕೆ, ಅಲ್ಲಿಂದ ಸ್ಯಾಂಪಲನ್ನು ಕಲೆಕ್ಟ್ ಮಾಡ್ಕೊಂಡು ಬರೋಕೆ, ಸ್ಯಾಟಲೈಟ್ಗಳ ರಿಪೇರಿ ಮಾಡೋಕೆ, ಒಂದು ಸ್ಪೇಸ್ ಕ್ರಾಫ್ಟ್ನಿಂದ ಇನ್ನೊಂದು ಸ್ಪೇಸ್ ಕ್ರಾಫ್ಟ್ಗೆ ಗಗನಯಾನಿಗಳನ್ನು ಮೂವ್ ಮಾಡೋಕೆ, ಈ ಎಲ್ಲ ಕೆಲಸಗಳಿಗೆ, ಸ್ಪೇಸ್ ಎಮರ್ಜೆನ್ಸಿ ಡಾಕಿಂಗ್ಗೆ, ಇದೆಲ್ಲದಕ್ಕೂ ಕೂಡ ಈ ಟೆಕ್ನಾಲಜಿಯನ್ನು ಅಚೀವ್ ಮಾಡಿದ ISRO ಇದು ಬೇಕೇ ಬೇಕು, ಸಾಧ್ಯನೇ ಇಲ್ಲ ಅಂದರೆ. ಈಗ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಕೂಡ ಒಟ್ಟಿಗೆ ಇಲ್ಲಿಂದ ಮಾಡಿಬಿಟ್ಟು ಆಕಾಶಕ್ಕೆ ಹಾರಿಸಿರೋದಲ್ಲ.
ಆಕಾಶದಲ್ಲಿ ಒಂದೊಂದೇ ಪೀಸನ್ನು ಜೋಡಿಸಿ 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 ಅದನ್ನು ಬಿಲ್ಡ್ ಮಾಡಿರೋದು. ಜೋಡಿಸೋಕೆ ಡಾಕಿಂಗ್ ಟೆಕ್ನಾಲಜಿ ಬೇಕೇ ಬೇಕು. ಅಷ್ಟು ವೇಗದಲ್ಲಿ ಮೂವ್ ಆಗ್ತಿರೋ ಟೈಮ್ನಲ್ಲಿ ಒಂದಕ್ಕೊಂದು ಇನ್ನೊಂದು ಹೋಗಿ ಕೂಡ್ಕೋಬೇಕು ಅಂತ ಹೇಳಿದ್ರೆ ಅದನ್ನು ISRO ಅಚೀವ್ ಮಾಡಿದೆ. ಒಟ್ಟಾರೆಯಾಗಿ ದಿಗಂತದ ಕಡೆಗೆ ಮುಖ ಮಾಡಿರೋ ISRO ಗೆ, ಬಾಹ್ಯಾಕಾಶವನ್ನು ಎಕ್ಸ್ಪ್ಲೋರ್ ಮಾಡೋ ಮಹಾ ಕನಸಿಗೆ ಈಗ ಹೊಸ ರೆಕ್ಕೆ ಸಿಕ್ಕಿದೆ ISRO ಗೆ. ಉದ್ಯಮಿ Gautam Adani ಕೇಸಿಂದ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ತೀವ್ರ ಸುದ್ದಿ ಮಾಡಿದ್ದ, ಅದಾನಿ ಶ್ರೀಮಂತಿಕೆಯನ್ನು ಅರ್ಧಕ್ಕರ್ಧ ಕರಗಿಸಿ ಹಾಕಿದ್ದ ಅಮೆರಿಕದ ಶಾರ್ಟ್ ಸೆಲ್ಲರ್ ಕಂಪನಿ ಹಿಂಡನ್ಬರ್ಗ್ ದೊಡ್ಡ ಘೋಷಣೆ ಮಾಡಿದೆ. ಈ ಸಲ ಯಾರ ಮೇಲೂ ಆರೋಪ ಮಾಡಿ ಸುದ್ದಿ ಆಗ್ತಿರೋದಲ್ಲ, ಬದಲಿಗೆ ಕಂಪನಿಯನ್ನ ಶಟ್ ಡೌನ್ ಮಾಡ್ತಿದ್ದಾರೆ, ಕಂಪನಿಯನ್ನ ಮುಗಿಸ್ತಾ ಇದ್ದಾರೆ ಕಂಪನಿಯವರನ್ನೇ. ಸಂಸ್ಥೆಯ ಸಂಸ್ಥಾಪಕ ಆಂಡರ್ಸನ್ ಹಿಂಡನ್ಬರ್ಗ್ ಕಾರ್ಯಾಚರಣೆಯನ್ನು ನಿಲ್ಲಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹಿಂಡನ್ಬರ್ಗ್ ಸಂಸ್ಥೆ ಮುಚ್ಚೋಕೆ ನಾನು ಡಿಸೈಡ್ ಮಾಡಿದ್ದೀನಿ. ನಾವು ಪ್ಲಾನ್ ಮಾಡಿದ್ದ ಎಲ್ಲ ತನಿಖಾ ಕೆಲಸಗಳು ಮುಕ್ತಾಯಗೊಂಡ ಬೆನ್ನಲ್ಲೇ ಈ ನಿರ್ಧಾರಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ ಈ ನಿರ್ಧಾರದ ಹಿಂದೆ ಯಾವುದೇ ರೀತಿಯ ಬೆದರಿಕೆ ಇಲ್ಲ ಅಥವಾ ವೈಯಕ್ತಿಕ ಸಮಸ್ಯೆಗಳು ಕೂಡ ಇಲ್ಲ. ಕೆಲಸದ ಮೇಲೆ ಅತಿಯಾಗಿ ಫೋಕಸ್ ಮಾಡಿದ್ರಿಂದ ಫ್ಯಾಮಿಲಿಗೆ ಟೈಮ್ ಕೊಡೋಕೆ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಎಕ್ಸಾಕ್ಟ್ ರೀಸನನ್ನು ಅವರು ಕ್ಲಿಯರಾಗಿ ಹೇಳಲಿಲ್ಲ. ಈ ನಿರ್ಧಾರ ಕೈಗೊಂಡಿರೋ ಟೈಮಿಂಗನ್ನು ಮಾತ್ರ ಗಮನಿಸಬೇಕು. ಯಾಕಂದರೆ ಅಮೆರಿಕದ ನೂತನ ಅಧ್ಯಕ್ಷರಾಗಿ Donald Trump ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಕಾರ ವಹಿಸಿಕೊಳ್ಳೋ ಟೈಮ್ನಲ್ಲಿನೇ ಈ ರೀತಿಯಾಗಿದೆ. ಜೊತೆಗೆ ಕೆಲ ದಿನಗಳ ಹಿಂದಷ್ಟೇ ಅಮೆರಿಕದ ಹೌಸ್ ಜುಡಿಷಿಯರಿ ಕಮಿಟಿಯ ರಿಪಬ್ಲಿಕನ್ ಪಾರ್ಟಿಯ ಸಂಸದರೊಬ್ಬರು ಒಂದಷ್ಟು ಈ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟ ತನಿಖೆಗಳ ಎಲ್ಲ ದಾಖಲೆಗಳನ್ನು ಸೇಫ್ ಆಗಿಡಿ, ನಮಗೆ ಬೇಕಾಗತ್ತೆ ಆಮೇಲೆ ಅನ್ನೋ ರೀತಿಯಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದಾಗಿ ಕೆಲ ಸಮಯದಲ್ಲೇ ಈ ಆಂಡರ್ಸನ್ ಹಿಂಡನ್ಬರ್ಗನ್ನು ಶಟ್ ಡೌನ್ ಮಾಡೋಕೆ ನಿರ್ಧಾರ ಕೈಗೊಂಡಿರೋದು ಈಗ ವಿಶೇಷವಾಗಿ ಹೈಲೈಟ್ ಆಗ್ತಿರುವಂಥ ಅಂಶ. ಹಿಂಡನ್ಬರ್ಗ್ಗೆ ಏನಾದರೂ ಕಳ್ಳಾಟ ಆಡ್ತಾ ಇದೆಯಾ, ಅದಕ್ಕೆ ಟ್ರಂಪ್ ಅಧಿಕಾರಕ್ಕೆ ಬಂದು ಇವ್ರ ವಿರುದ್ಧ ಕ್ರಮ ತಗೋಬೋದು ಅಂತ ಬಾಗಿಲು ಹಚ್ಚಿದಾರ? ಬೈಡೆನ್ ಅಡ್ಮಿನಿಸ್ಟ್ರೇಷನ್ ಇರೋ ಟೈಮ್ನಲ್ಲಿ ಇವರಿಗೆ ಫೇವರ್ಡ್ ಒಂದು ನೀತಿಗಳನ್ನು ತಗೊಳ್ತಾ ಇದ್ರ? ಈಗ ಟ್ರಂಪ್ ಬಂದು ಏನಾದರೂ ಆ್ಯಕ್ಷನ್ ತಗೊಳ್ತಾರೆ ಅನ್ನೋ ಭಯನ? ಯಾವುದು ಸ್ಪಷ್ಟ ಇಲ್ಲ. ನಾನಾ ರೀತಿ ವಿಶ್ಲೇಷಣೆಯನ್ನು ಇಲ್ಲಿ ಮಾಡಲಾಗ್ತಿದೆ. ಆದರೆ ಏಕಾಏಕಿ ಯಾವುದೇ ಮುನ್ಸೂಚನೆ ಕೊಡದೆ ಈಗ ಒಂಥರ ಫಿಲಾಸಫಿಕಲ್ ಆಗಿ ವೈಯಕ್ತಿಕ ಜೀವನ, ಪರ್ಸನಲ್ ಲೈಫ್ ಅಂತೆಲ್ಲ ಕಾರಣವನ್ನು ಕೊಟ್ಟು ಸಡನ್ ಆಗಿ ಸಾವಿರಾರು ಕೋಟಿಯ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದ ಕಂಪನಿಯನ್ನು ಶಟ್ ಡೌನ್ ಮಾಡಿರೋದು ಏಕಾಏಕಿ, ಇದು ಚರ್ಚೆಯನ್ನಂತೂ ಹುಟ್ಟುಹಾಕಿದೆ. ಇನ್ನಷ್ಟು ಕ್ಲಿಯರ್ ಪಿಕ್ಚರ್ ಎಮರ್ಜ್ ಆಗಬೇಕು ಈ ವಿಚಾರದಲ್ಲಿ. ನಿಮಗೆಲ್ಲ ಗೊತ್ತಿರ್ಬೋದು, ಹಿಂಡನ್ಬರ್ಗ್ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದಾನಿ ಗ್ರೂಪ್ ಮೇಲೆ ದೊಡ್ಡ ಆರೋಪ ಮಾಡಿತ್ತು. ಅದಾನಿ ಗ್ರೂಪ್ ಯಾವುದೇ ನಾಚಿಕೆ ಇಲ್ಲದೆ ತನ್ನ ಕಂಪನಿಯ ಷೇರುಗಳ ಬೆಲೆಯನ್ನು ಕೃತಕವಾಗಿ ಹೆಚ್ಚಳ ಮಾಡೋಕೆ ಪ್ರಯತ್ನ ಮಾಡಿದೆ ಕೆಲ ಆಫ್ ಶೋರ್ ಶೆಲ್ ಕಂಪನಿಗಳ ಮೂಲಕ ಅಂತ ಒಂದಷ್ಟು ಡಾಕ್ಯುಮೆಂಟ್ಸನ್ನು ರಿಲೀಸ್ ಮಾಡಿತ್ತು. ದಶಕಗಳಿಂದ ಇದನ್ನು ಮಾಡ್ತಿದ್ದಾರೆ ಅಂತ ಹೇಳಿತ್ತು. Gautam Adani ಮತ್ತವರ ಕುಟುಂಬ ಅತಿ ದೊಡ್ಡ ಮೋಸಗಾರರು ಅಂತ ಹೇಳಿತ್ತು. ಇದರಿಂದ ಅದಾನಿಯ ಮಾರ್ಕೆಟ್ ವ್ಯಾಲ್ಯೂ ಕಿತ್ಕೊಂಡು ಹೋಗಿತ್ತು. ಆದರೆ ನಂತರ ಸುಪ್ರೀಂ ಕೋರ್ಟ್ನಲ್ಲಿದ್ದು ದೊಡ್ಡ ಕೋಲಾಹಲ ಹುಟ್ಟುಹಾಕಿತ್ತು. ಅದಾನಿ ಕೂಡ ಇವೆಲ್ಲ ಬರೀ ಸುಳ್ಳು ಅಂತ ಹಿಂಡನ್ಬರ್ಗ್ ರಿಪೋರ್ಟನ್ನು ತಳ್ಳಿ ಹಾಕೋ ಪ್ರಯತ್ನವನ್ನು ನಡೆಸಿದರು. ಆಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಿಂಡನ್ಬರ್ಗ್ ಸೆಬಿ ಮುಖ್ಯಸ್ಥೆ ಮಾಧವಿ ಪುರಿ ಬುಚ್ರನ್ನ ಕೂಡ ಟಾರ್ಗೆಟ್ ಮಾಡಿತ್ತು.
ಅದಾನಿ ಗ್ರೂಪ್ ತನ್ನ ಷೇರುಗಳ ಬೆಲೆಗಳನ್ನು ಕೃತಕವಾಗಿ ಹೆಚ್ಚಿಸೋಕೆ ಬಳಸ್ತಾ ಇದ್ದ ಅಕ್ರಮ ಫಾರಿನ್ ಫಂಡ್ಗಳಲ್ಲೇ ಸೆಬಿ ಮುಖ್ಯಸ್ಥೆ ಕೂಡ ಹೂಡಿಕೆ ಮಾಡಿದ್ರು ಅಂತ ಗಂಭೀರ ಆರೋಪ ಮಾಡಿತ್ತು. ಈಗ ಅದೇ ಸಂಸ್ಥೆ ತನ್ನ ತನಿಖಾ ಕಾರ್ಯಗಳಿಗೆ ಅಂತಿಮವಾಗಿ ಬ್ರೇಕ್ ಹಾಕೋಕೆ ಮುಂದಾಗಿದೆ. ನಾವು ಅಂಗಡಿ ಬಾಗಿಲು ಹಾಕ್ತಾ ಇದ್ದೀವಿ ಅಂತ ಅನೌನ್ಸ್ ಮಾಡಿದೆ. ಇಪ್ಪತ್ತೊಂದನೇ ಶತಮಾನದ ರಕ್ತಸಿಕ್ತ ಯುದ್ಧ ಅಧ್ಯಾಯ Gaza ಸಂಘರ್ಷಕ್ಕೆ ಕೊನೆಗೂ ಶಾಂತಿಯ ಸ್ಪರ್ಶ ಆದಂಗೆ ಕಾಣಿಸ್ತಾ ಇದೆ. Gaza ಕದನ ವಿರಾಮ ಆಗಿದೆ. ಕತರ್, ಈಜಿಪ್ಟ್ ಮತ್ತು ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ನಡೆದ ಮಾತುಕತೆಗಳ ನಂತರ ಹದಿನೈದು ತಿಂಗಳ ಸಂಘರ್ಷಕ್ಕೆ ಬ್ರೇಕ್ ಬಿದ್ದಿದೆ. ಮೊದಲ ಹಂತದ ಕದನ ವಿರಾಮ ಅಡಿಯಲ್ಲಿ ಹಮಸ್ ಕೈಯಲ್ಲಿ ಬಂದಿಯಾಗಿರೋ ಮೂವತ್ತ್ಮೂರು ಇಸ್ರೇಲಿ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಲಾಗುತ್ತೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲಿ ಜೈಲಿನಲ್ಲಿ ಬಂದಿಯಾಗಿರೋ ಸಾವಿರ ಪ್ಯಾಲೆಸ್ತೀನಿ ಜನರನ್ನ ರಿಲೀಸ್ ಮಾಡಲಾಗುತ್ತೆ. ಕದನ ವಿರಾಮ ಘೋಷಣೆಯಾಗ್ತಿದ್ದಂತೆ ಗಾಜಾದಾದ್ಯಂತ ಸಾವಿರಾರು ಜನ ಪ್ಯಾಲೆಸ್ತೀನಿಗಳು, ಮಕ್ಕಳು, ಯುವಕರು ಕುಣಿದು ಕುಪ್ಪಳಿಸಿದ್ದಾರೆ. ಅಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಕದನ ವಿರಾಮಕ್ಕೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕೂಡ ರಿಯಾಕ್ಟ್ ಮಾಡಿ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಕದನ ವಿರಾಮ ಮತ್ತು ಒತ್ತೆಯಾಳುಗಳ ಬಿಡುಗಡೆಗಾಗಿ ಕೆಲಸ ಮಾಡಿದ್ದಕ್ಕೆ ಟ್ರಂಪ್ ಮತ್ತು ಬೈಡೆನ್ ಅವರಿಗೆ ಧನ್ಯವಾದ ಅಂತ ಹೇಳಿದ್ದಾರೆ. ಇನ್ನು ಆಶ್ಚರ್ಯ ಅನ್ನೋ ಹಾಗೆ America ಅಧ್ಯಕ್ಷ Joe Biden ಆಡಳಿತ ಕದನ ವಿರಾಮದ ಕ್ರೆಡಿಟ್ ಅನ್ನ ಚುನಾಯಿತ ಅಧ್ಯಕ್ಷ Donald Trump ಗೆ ಕೊಟ್ಟಿದ್ದಾರೆ. ಈ ಕದನ ವಿರಾಮಕ್ಕೆ ಟ್ರಂಪ್ ಮತ್ತವರ ಟೀಮ್ ಪಾತ್ರ ಕೂಡ ಮುಖ್ಯವಾಗಿತ್ತು. ಕದನ ವಿರಾಮ ಆಗೋ ಹಾಗೆ ಮಾಡೋಕೆ ಬೈಡೆನ್ ಆಡಳಿತದೊಂದಿಗೆ ಟ್ರಂಪ್ ಕೈಜೋಡಿಸಿದ್ರು, ಧನ್ಯವಾದ ಅಂತ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ವಕ್ತಾರ Matthew Miller ಟ್ರಂಪ್ಗೆ ಕ್ರೆಡಿಟ್ ಕೊಟ್ಟಿದ್ದಾರೆ. ಈ Israel ಹಮಾಸ್ ನಡುವಿನ ಕದನ ವಿರಾಮವನ್ನು ಭಾರತ ಕೂಡ ಸ್ವಾಗತಿಸಿದೆ. ಇದರಿಂದ Gaza ಜನರ ರಕ್ಷಣೆ ಮತ್ತು ಅವರಿಗೆ ಮಾನವೀಯ ನೆರವು ಕೊಡೋಕೆ ಸಹಕಾರವಾಗುತ್ತೆ. ನಾವು ನಿರಂತರವಾಗಿ ಕದನ ವಿರಾಮ ಮತ್ತು ಒತ್ತೆಯಾಳುಗಳ ಬಿಡುಗಡೆಗಾಗಿ ಕರೆ ಕೊಟ್ಟಿದ್ವಿ, ಮಾತುಕತೆ ನಡೆಸಿ ಅಂತ ಸಲಹೆ ಕೊಟ್ಟಿದ್ವಿ ಅಂತ ಭಾರತ ಸರ್ಕಾರ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. Srilanka ದ ಮೊದಲ ಕಮ್ಯುನಿಸ್ಟ್ ಅಧ್ಯಕ್ಷ ಅಂತ ಕರೆಸ್ಕೊಳ್ತಿರುವ Anura Kumara Dissanayake ಈಗ ಕಮ್ಯುನಿಸ್ಟ್ China ಗೆ ಭೇಟಿ ಕೊಟ್ಟಿದ್ದಾರೆ. ತಮ್ಮ ನಾಲ್ಕು ದಿನಗಳ China ಪ್ರವಾಸ ಈ ಟೈಮ್ನಲ್ಲಿ China ಅಧ್ಯಕ್ಷ Xi Jinping ರನ್ನ ಬೀಜಿಂಗ್ನಲ್ಲಿ ಮೀಟ್ ಆಗಿದ್ದಾರೆ. ಈ ಭೇಟಿ ವೇಳೆ ಎರಡು ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಂಬಂಧ ಕುರಿತು ಮಾತುಕತೆ ನಡೆಸಿದ್ದಾರೆ. ಹದಿನೈದು ಕೋಆಪರೇಷನ್ ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕಿದ್ದಾರೆ. ಇದರಲ್ಲಿ ಆರ್ಥಿಕ ಮತ್ತು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವ ಒಪ್ಪಂದಗಳಿವೆ. ಅಲ್ಲದೆ China ದ ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ ಹಾಗೂ Srilanka ದ ಟ್ವೆಂಟಿ ತರ್ಟಿ ಡಿಜಿಟಲ್ Economy ಗೆ ಹೆಲ್ಪ್ ಆಗೋ ಥರ ಈ ಒಪ್ಪಂದ ಮಾಡಿಕೊಳ್ಳಲಾಗಿದೆ ಅಂತ ಲಂಕಾ ಅಧ್ಯಕ್ಷರು ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ Anura Kumara Dissanayake ಭಾರತಕ್ಕೂ ಭೇಟಿ ಕೊಟ್ಟಿದ್ರು. ಭಾರತ ವಿರೋಧಿ ಚಟುವಟಿಕೆಗಳಿಗೆ ಲಂಕಾದಲ್ಲಿ ಜಾಗ ಕೊಡಲ್ಲ ಅಂತ ಹೇಳಿದರು. ಅದು China ವನ್ನು ಮೈಂಡಲ್ಲಿ ಇಟ್ಕೊಂಡೇ ಕೊಟ್ಟಿರೋ ಹೇಳಿಕೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಸೊ ಅದಾಗಿ ಕೆಲವೇ ದಿನಗಳ ಅಂತರದಲ್ಲಿ ಲಂಕಾ ಅಧ್ಯಕ್ಷರು China ಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಈ ಹಿಂದೆ ರಾಜಪಕ್ಸೆಗಳು ಆಡಳಿತ ಮಾಡ್ತಿದ್ದಾಗ Srilanka China ಗೆ ಬಹಳ ಕ್ಲೋಸ್ ಆಗಿತ್ತು. China ದಿಂದ ಸಾಲ ಪಡೆದು ಹೈವೇ, ಏರ್ಪೋರ್ಟ್, ಬಂದರು, ಕೋಲ್, ಪವರ್ ಪ್ಲಾಂಟ್ಗಳನ್ನು ನಿರ್ಮಾಣ ಮಾಡಿತ್ತು. ಹಂಬನ್ಟೋಟಾ ಬಂದರನ್ನು China ಗೆ ಲೀಸ್ಗೆ ಕೊಟ್ಟಿದ್ರು. ಅದಾದ ಬಳಿಕ ರಾನಿಲ್ ವಿಕ್ರಮಸಿಂಘೆ ಅಧ್ಯಕ್ಷರಾಗಿದ್ದರು. ಅವರು ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತಾಯಿದ್ರು.
ಸೊ Dissanayake ಕೂಡ ಅದೇ ಥರ ಇರೋ ಹಾಗೆ ಕಾಣಿಸ್ತಾ ಇದೆ. ನಾಲ್ಕು ದಿನಗಳ ಕಾಲ China ದಲ್ಲೇ ಉಳಿತಾರೆ. ಭಾರತದ ರಕ್ಷಣೆಯಲ್ಲಿ ಲಂಕಾ ಪ್ರಮುಖ ರಾಷ್ಟ್ರ ಸ್ನೇಹಿತರೆ. ಹೀಗಾಗಿ ಇವರು ಮತ್ತು ಚೀನಿಯರ ಭೇಟಿಯನ್ನ, ಅಲ್ಲಾಗೋ ಮಾತುಕತೆಯನ್ನ ಭಾರತ ಕೂಡ ಕುತೂಹಲದ ಕಣ್ಣುಗಳಿಂದ ನೋಡಲೇಬೇಕು. ಭಾರತದ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ Indonesia ಅಧ್ಯಕ್ಷ ಪ್ರಬೋವೋ ಸುಬಿಯಾಂತೋ ಭಾರತಕ್ಕೆ ಬರೋದು ಕನ್ಫರ್ಮ್. ಈ ಹೊತ್ತಲ್ಲಿ Brahmos Missile ಖರೀದಿ ಪ್ರಕ್ರಿಯೆ ಫೈನಲ್ ಆಗುತ್ತೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಈ ಕುರಿತು Indonesia ದ ರಕ್ಷಣಾ ಇಲಾಖೆ ಜಕಾರ್ತದಲ್ಲಿರೋ ಭಾರತೀಯ ರಾಯಭಾರ ಕಚೇರಿಯೊಂದಿಗೆ ಅಧಿಕೃತವಾಗಿ ಮಾತುಕತೆ ನಡೆಸಿದೆ. ಇದು ಬರೋಬ್ಬರಿ ಮೂರು ಸಾವಿರದ ಏಳ್ನೂರ ಮೂವತ್ತೈದು ಕೋಟಿ ರೂಪಾಯಿ ಮೌಲ್ಯದ ಒಪ್ಪಂದ ಅಂತ ಹೇಳಲಾಗಿದೆ. ಈಗ ಆಲ್ರೆಡಿ ಈ ಬ್ರಹ್ಮೋಸ್ನ ಸಹ ಉತ್ಪಾದಕ ಆಗಿರೋ ರಷ್ಯಾ ಕೂಡ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ. ಸೊ ಭಾರತಕ್ಕೂ ಇಂಟ್ರೆಸ್ಟ್ ಇದೆ. ಜನವರಿಯಲ್ಲೇ ಒಪ್ಪಂದಕ್ಕೆ ಅಂತಿಮ ಮುದ್ರೆ ಬೀಳ್ಬೋದು. ಅಷ್ಟೇ ಅಲ್ಲ, ಈ ಕ್ರೂಸ್ ಮಿಸೈಲ್ ಖರೀದಿ ಮಾಡೋಕೆ Indonesia ಗೆ ಭಾರತ ಸಾಲ ಕೊಡೋಕ್ಕೂ ಮುಂದಾಗಿದೆ ಅನ್ನೋ ಮಾಹಿತಿ ಇದೆ. ಸದ್ಯ ಯಾವ ಬ್ಯಾಂಕ್ನಿಂದ ಸಾಲ ಕೊಡಲಾಗುತ್ತೆ ಅನ್ನೋದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ. ಅಂದಹಾಗೆ ಈ ಹಿಂದಷ್ಟೇ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು Indonesia ದ ರಕ್ಷಣಾ ಸಚಿವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಕುರಿತು ಚರ್ಚೆ ಮಾಡಿದರು. ಇದೀಗ ಈ ಒಪ್ಪಂದ ಫೈನಲ್ ಆದರೆ Indonesia ಬ್ರಹ್ಮೋಸ್ ಕ್ರೂಸ್ ಮಿಸೈಲ್ ಖರೀದಿ ಮಾಡಿದ ಏಷ್ಯಾದ ಎರಡನೇ ರಾಷ್ಟ್ರ ಆಗುತ್ತೆ. ಈ ಹಿಂದೆ ಫಿಲಿಪೈನ್ಸ್ Brahmos Missile ಖರೀದಿ ಮಾಡಿತ್ತು. ಇನ್ನು ಈ ಬ್ರಹ್ಮೋಸ್ ಕ್ರೂಸ್ ಮಿಸೈಲನ್ನು ಭಾರತ ರಷ್ಯಾ ಜಂಟಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಸದ್ಯ ಜಗತ್ತಿನ ಅತ್ಯಂತ ವೇಗದ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಅಂತ ಕರೆಸ್ಕೊಂಡಿದೆ. ಇನ್ನೊಂದು ಕಡೆ Indonesia ಮೊಬೈಲ್ ಬಳಕೆ ಅಥವಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ಬಳಕೆಗೆ ವಯಸ್ಸಿನ ಮಿತಿಯನ್ನು ನಿಗದಿಪಡಿಸೋಕೆ ಮುಂದಾಗಿದೆ. ಹೀಗಂತ ಖುದ್ದು Indonesia ದ ಸಚಿವ ಮೇಥಿಯಾ ಹಫೀದ್ ಹೇಳಿದ್ದಾರೆ. ಈ ಡಿಜಿಟಲ್ ಯುಗದಲ್ಲಿ ಮಕ್ಕಳ ಸೇಫ್ಟಿ ದೃಷ್ಟಿಯಿಂದ ವಯಸ್ಸಿನ ಮಿತಿ ನಿರ್ಧಾರ ಮಾಡಲಾಗತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದಷ್ಟೇ ಆಸ್ಟ್ರೇಲಿಯಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ಬಳಕೆಗೆ ಹದಿನಾರಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನಿರ್ಬಂಧ ವಿಧಿಸಿತ್ತು. ಅದರ ಬೆನ್ನಲ್ಲೇ Indonesia ಈ ನಿರ್ಧಾರಕ್ಕೆ ಮುಂದಾಗಿದೆ. ಮತ್ತೊಂದು ಕಡೆ ಕಳೆದ ವರ್ಷ America ನೆಲದಲ್ಲಿ ಪನ್ನೂನ್ ಹತ್ಯೆಗೆ ಪ್ರಯತ್ನ ನಡೆದಿರುವ ಸಂಬಂಧ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈ ಕೇಸ್ ಸಂಬಂಧ America ದೋಷಾರೋಪ ಹೊರಿಸಿದ ಭಾರತದ ರಾ ಏಜೆನ್ಸಿಯ ಮಾಜಿ ಅಧಿಕಾರಿ ಎನ್ನಲಾಗ್ತಿರೋ ವಿಕಾಸ್ ಯಾದವ್ ವಿರುದ್ಧ ಖುದ್ದು ಭಾರತ ಸರ್ಕಾರವೇ ಕ್ರಮಕ್ಕೆ ಸೂಚಿಸಿದೆ. ಈ ಕೇಸ್ ವಿಚಾರವಾಗಿ ನಾವು ರಚಿಸಿದ ಹೈ ಲೆವೆಲ್ ತಂಡ America ನೀಡಿರೋ ಸಾಕ್ಷ್ಯಾಧಾರಗಳನ್ನು ಬಳಸಿ ತನಿಖೆ ನಡೆಸಿದೆ. ಅಮೆರಿಕನ್ ಅಧಿಕಾರಿಗಳು ಈ ತನಿಖೆಗೆ ಎಲ್ಲ ರೀತಿಯ ಸಹಯೋಗವನ್ನು ಕೊಟ್ಟಿದ್ದಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ಸಮಿತಿ ತನ್ನ ರಿಪೋರ್ಟ್ ಸಬ್ಮಿಟ್ ಮಾಡಿದೆ. ಅಲ್ಲದೆ America ದೋಷಾರೋಪ ಮಾಡಿರೋ ವ್ಯಕ್ತಿಯ ವಿರುದ್ಧ ಆದಷ್ಟು ಬೇಗ ಕಾನೂನು ಕ್ರಮ ತಗೊಳ್ಳುವಂತೆ ಅದರಲ್ಲಿ ರೆಕಮೆಂಡ್ ಮಾಡಿದೆ. ಈತನಿಗೆ ಹಿಂದೆ ಕ್ರಿಮಿನಲ್ಗಳೊಂದಿಗೆ ನಂಟಿರೋದು ತನಿಖೆ ವೇಳೆ ಗಮನಕ್ಕೆ ಬಂದಿದೆ ಅಂತ ಕೇಂದ್ರ ಗೃಹ ಸಚಿವಾಲಯ ಹೇಳಿದೆ. ಅಂದಹಾಗೆ ಪನ್ನೂನ್ ಹತ್ಯೆ ಪ್ರಯತ್ನ ಕೇಸ್ ಸಂಬಂಧ ಅಮೆರಿಕದ ಜಸ್ಟಿಸ್ ಡಿಪಾರ್ಟ್ಮೆಂಟ್ ವಿಕಾಸ್ ಯಾದವರ ಮೇಲೆ ದೋಷಾರೋಪ ಮಾಡಿತ್ತು.
ಆಗ ಭಾರತ ಸರ್ಕಾರ ಅದಕ್ಕೆ ರಿಯಾಕ್ಟ್ ಮಾಡಿ ಇವರು ಈಗ ಭಾರತ ಸರ್ಕಾರಕ್ಕೆ ಕೆಲಸ ಮಾಡ್ತಿಲ್ಲ ಅಂತ ಹೇಳಿತ್ತು. ನಂತರ ತನಿಖೆ ನಡೆಸೋಕೆ ಹೈ ಲೆವೆಲ್ ತನಿಖಾ ಸಮಿತಿಯನ್ನು ರಚಿಸಿತ್ತು. ಈಗ ಕಾನೂನು ಕ್ರಮಕ್ಕೆ ಭಾರತ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕದ Bureau of Industry and Security B I S ಭಾರತದ ಮೂರು ಸಂಸ್ಥೆಗಳ ಮೇಲೆ ಹೇರಿದ್ದ ನಿರ್ಬಂಧವನ್ನು ತೆಗೆದುಹಾಕಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತ ಅಣು ಪರೀಕ್ಷೆ ಮಾಡಿದ ನಂತರ ಇಂಡಿಯನ್ ರೇರ್ ಅರ್ತ್ಸ್ ಹಾಗೆ ಇಂದಿರಾ ಗಾಂಧಿ ಅಟಾಮಿಕ್ ರಿಸರ್ಚ್ ಸೆಂಟರ್ ಮತ್ತು ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಇವುಗಳ ಮೇಲೆ ನಿರ್ಬಂಧ ವಿಧಿಸಿತ್ತು. ಈಗ ಅದನ್ನು ತೆಗೆದುಹಾಕಿದೆ. ಈ ಮೂಲಕ ಭಾರತ ಮತ್ತು ಅಮೆರಿಕದ ನ್ಯೂಕ್ಲಿಯರ್ ಯೋಜನೆಗಳು ಇನ್ನಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡೋಕೆ ಅವಕಾಶ ಆಗುತ್ತೆ, ಕೋಆಪರೇಷನ್ಗೆ ಅನುಕೂಲ ಆಗುತ್ತೆ, ನ್ಯೂಕ್ಲಿಯರ್ ವಿದ್ಯುತ್ ಉತ್ಪಾದನೆಗೆ ಇದು ಭಾರತಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದೇ ವೇಳೆ China ದ ಹನ್ನೊಂದು ಸಂಸ್ಥೆಗಳ ಮೇಲೆ America ನಿರ್ಬಂಧ ಹೇರಿದೆ. ಇವೆಲ್ಲ China ದ ಮಿಲಿಟರಿಯ ಆಧುನೀಕರಣಕ್ಕೆ ಪ್ರಯತ್ನ ಮಾಡ್ತಿವೆ, ಇದು America ಹಿತಾಸಕ್ತಿಗೆ ವಿರುದ್ಧ ಅಂತ America ಹೇಳಿದೆ. ಮತ್ತೊಂದು ಕಡೆ ಅಮೆರಿಕದ ಬೈಡೆನ್ ಆಡಳಿತ Cuba ಗೆ ಬಿಗ್ ರಿಲೀಫ್ ಕೊಟ್ಟಿದೆ. Cuba ವನ್ನ ಭಯೋತ್ಪಾದಕರಿಗೆ ಸ್ಪಾನ್ಸರ್ ಮಾಡೋ ರಾಷ್ಟ್ರಗಳ ಲಿಸ್ಟ್ನಿಂದ ತೆಗೆದುಹಾಕಿದೆ. ಇದರ ಬೆನ್ನಲ್ಲೇ Cuba ಸುಮಾರು ಐನೂರೈವತ್ತು ಕೈದಿಗಳನ್ನು ಬಿಡುಗಡೆಗೊಳಿಸೋಕೆ ನಿರ್ಧರಿಸಿದೆ. ಅಮೆರಿಕಗೂ Cuba ಗೂ ಸೋವಿಯತ್ ಕಾಲದಿಂದ ಶತ್ರುತ್ವ ಇದೆ. ಅದನ್ನು ಅಸ್ಥಿರ ಮಾಡಬೇಕು ಅಂತ America ಪ್ರಯತ್ನ ಮಾಡ್ತಾ ಇತ್ತು. Cuba ಕೂಡ America ವಿರುದ್ಧ ಸಾಕಷ್ಟು ಷಡ್ಯಂತ್ರ ನಡೆಸ್ತಾ ಇತ್ತು. ಹೀಗಾಗಿ ಇವರು ನಮ್ಮ ದೇಶಕ್ಕೆ ಬೆದರಿಕೆಯಾಗ್ತಾರೆ, ಉಗ್ರರಿಗೆ ಸ್ಪಾನ್ಸರ್ ಮಾಡೋ ರಾಷ್ಟ್ರ ಅಂತ ದಶಕಗಳಿಂದ Cuba ಗೆ America ಲೇಬಲ್ ಹಚ್ಚಿತ್ತು. ಈಗ ಕ್ಯಾಥೋಲಿಕ್ ಚರ್ಚ್ ಮಧ್ಯಸ್ಥಿಕೆಯಲ್ಲಿ ಮಾತುಕತೆ ನಡೆದು ಟ್ರಂಪ್ ಆಡಳಿತ ವಹಿಸಿಕೊಳ್ಳೋಕ್ಕೂ ಮುಂಚೆನೇ ಬೈಡೆನ್ Cuba ವಿಚಾರದಲ್ಲಿ ದೊಡ್ಡ ನಿರ್ಧಾರವನ್ನು ತಗೊಂಡಿದ್ದಾರೆ. ದಕ್ಷಿಣ ಆಫ್ರಿಕಾದ ಸ್ಟಿಲ್ಫಾಂಟೈನ್ ಚಿನ್ನದ ಗಣಿಯಲ್ಲಿ ಭಾರಿ ದುರಂತ ಉಂಟಾಗಿದೆ. ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇದ್ದ ಈ ಗಣಿಯಲ್ಲಿ ನೂರಕ್ಕೂ ಅಧಿಕ ಮಂದಿ ಪ್ರಾಣ ಕಳ್ಕೊಂಡಿದ್ದು, ಕನಿಷ್ಠ ಎಪ್ಪತ್ತೆಂಟು ಶವಗಳನ್ನು ಆಲ್ರೆಡಿ ತೆಗೆಯಲಾಗಿದೆ. ಪೊಲೀಸರು ತಿಂಗಳುಗಟ್ಟಲೆ ಗಣಿಗೆ ಆಹಾರ ನೀರಿನ ಪೂರೈಕೆಯನ್ನು ಸ್ಟಾಪ್ ಮಾಡಿದ್ರಿಂದ ಗಣಿಯಲ್ಲಿ ಸಿಕ್ಕಾಕೊಂಡು ಈ ರೀತಿ ದುರಂತ ಉಂಟಾಗಿದೆ, ಜನರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ರಿಪೋರ್ಟ್ ಆಗ್ತಾ ಇದೆ. ದಿನ ಬೆಳಗಾದರೆ ಪಕ್ಕದ ಬಾಂಗ್ಲಾದಲ್ಲಿ ಹೊಸ ಬೆಳವಣಿಗೆಗಳಾಗ್ತಿವೆ. ಇದೀಗ ಬಾಂಗ್ಲಾ ಪ್ರಧಾನಿ ಅಧಿಕಾರಾವಧಿ ಕಡಿಮೆ ಮಾಡೋಕೆ ನಿರ್ಧಾರ ನಡೀತಾ ಇದೆ. ಈ ಸಂಬಂಧ ಬಾಂಗ್ಲಾ ಸಂವಿಧಾನ ಸುಧಾರಣಾ ಆಯೋಗ ಬಾಂಗ್ಲಾದ ಮಧ್ಯಂತರ ಸರ್ಕಾರದ ಮುಂದೆ ರಿಪೋರ್ಟ್ ಇಟ್ಟಿದೆ. ಪ್ರಧಾನಮಂತ್ರಿಗೆ ಕೇವಲ ಎರಡು ಟರ್ಮ್ ಮಾತ್ರ ಇರಬೇಕು, ಅದು ಐದು ವರ್ಷ ಅಲ್ಲ, ನಾಲ್ಕು ವರ್ಷದ ಎರಡು ಟರ್ಮ್ ಮ್ಯಾಕ್ಸಿಮಮ್ ಇರಬೇಕು, ಟರ್ಮ್ ಲಿಮಿಟ್ ಹಾಕಬೇಕು ಅಂತ America ಸ್ಟೈಲ್ನಲ್ಲಿ. ಅಲ್ಲದೆ ಬಾಂಗ್ಲಾಗೆ ದ್ವಿಸದನ ಸಂಸತ್ತಿರಬೇಕು, ಕೆಳಮನೆಯಲ್ಲಿ ನ್ಯಾಷನಲ್ ಅಸೆಂಬ್ಲಿ ಮತ್ತು ಮೇಲ್ಮನೆಯಲ್ಲಿ ಸೆನೆಟ್ ಇರಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಜೊತೆಗೆ ಇದರಲ್ಲಿ ಅವಿಶ್ವಾಸ ನಿರ್ಣಯದ ಮೂಲಕ ಪ್ರಧಾನಿಯನ್ನು ತೆಗೆದು ಹಾಕಬಹುದು ಅಂತ ಈ ಆಯೋಗ ಮಧ್ಯಂತರ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ. ಈ ಯೂನಸ್ ಬಂದು ಆ ಕುರ್ಚಿಯಲ್ಲಿ ಕೂತ್ಕೊಂಡ ಬಳಿಕ ಮೊದಲ ಬಾರಿಗೆ ಒಂದು ಪಾಸಿಟಿವ್ ಡೈರೆಕ್ಷನ್ನಲ್ಲಿ ಕ್ರಮ ಕೈಗೊಳ್ತಿರೋದು ಅಥವಾ ಆ ರೀತಿಯೊಂದು ಸುದ್ದಿ ಬಾಂಗ್ಲಾದಿಂದ ಬರ್ತಾ ಇದೆ. ಇಲ್ಲಿರೋ ಅಷ್ಟು ಮೆನ್ಷನ್ ಮಾಡಿರೋ ಅಷ್ಟು ಸುಧಾರಣೆಗಳು ಚೆನ್ನಾಗಿವೆ, ಡೆಮಾಕ್ರಸಿಗೆ ಪೂರಕವಾಗಿವೆ. ಆದರೆ ಇಂಪ್ಲಿಮೆಂಟ್ ಆಗುತ್ತಾ, ಇದನ್ನು ಯೂನಸ್ ಇಂಪ್ಲಿಮೆಂಟ್ ಮಾಡುತ್ತಾ ಅದು ನೋಡಬೇಕು. ಏನೋ ಅಮೆರಿಕದ ಲಾಸ್ ಏಂಜಲೀಸ್ ಕಾಡ್ಗಿಚ್ಚು ಸ್ವಲ್ಪ ಕಮ್ಮಿ ಆಗ್ತಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಆದರೆ ಸಿಬ್ಬಂದಿ ಇನ್ನೂ ಕೂಡ ಬೆಂಕಿ ನಂದಿಸೋ ಕಾರ್ಯವನ್ನು ಮುಂದುವರಿಸಿದ್ದಾರೆ, ಪೂರ್ತಿ ಹೋಗಿಲ್ಲ. ಮತ್ತೊಂದು ಕಡೆ ವಾತಾವರಣ ಹದಗೆಟ್ಟರೆ ಮತ್ತೆ ಬೆಂಕಿ ವಿಸ್ತರಿಸಬಹುದು ಅಂತ ಲಾಸ್ ಏಂಜಲೀಸ್ ಗವರ್ನರ್ ಆತಂಕ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಪರಿಸ್ಥಿತಿ ಸ್ವಲ್ಪ ತಿಳಿಯಾಗಿರ್ಬೋದು ಅಷ್ಟೇ, ಆದರೆ ಇನ್ನೂ ಕೂಡ ಅಪಾಯದಲ್ಲಿದ್ದೀವಿ, ಬೆಂಕಿ ಹೆಚ್ಚಾಗೋ ಸಾಧ್ಯತೆ ಇದೆ, ಮೈಮರಿಬೇಡಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಆತ ಕಾಡ್ಗಿಚ್ಚು ಸಂತ್ರಸ್ತರಿಗೆ ನೆರವಾಗೋಕೆ ದೇಣಿಗೆ ಕೂಡ ಹರಿದು ಬರ್ತಾ ಇದೆ. ದಿಗ್ಗಜ ಕಂಪನಿಗಳಾದ ಗೂಗಲ್ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಹಣ ಸಹಾಯ ಮಾಡ್ತೀವಿ ಅಂತ ಹೇಳಿಕೊಂಡಿದೆ.
ಅಮೆರಿಕದ ಖ್ಯಾತ ಇನ್ವೆಸ್ಟ್ಮೆಂಟ್ ಕಂಪನಿ ಬಾಲ್ಮರ್ ಗ್ರೂಪ್ನಿಂದ ಕೂಡ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ, ಹಾಗೆ ಅಮೆಜಾನ್ ಕಂಪನಿ ಎಂಬತ್ಮೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದೆ. ಅಂತ ಟೈಟಾನಿಕ್ ಸಿನಿಮಾ ಖ್ಯಾತಿಯ ಹಾಲಿವುಡ್ ನಟ ಲಿಯೋನಾರ್ಡೋ ಡಿಕ್ಯಾಪ್ರಿಯೋ ಎಂಟು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಇನ್ನು ಇದುವರೆಗೂ ಬೆಂಕಿ ಜ್ವಾಲೆಗೆ ಇಪ್ಪತ್ತೈದು ಜನ ಸಾವನ್ನಪ್ಪಿ ಮೂವತ್ತು ಜನ ಕಾಣೆಯಾಗಿದ್ದಾರೆ. ಹನ್ನೆರಡು ಸಾವಿರಕ್ಕೂ ಅಧಿಕ ಕಟ್ಟಡಗಳು ಬೆಂಕಿಗೆ ಆಹುತಿಯಾಗಿವೆ. ಹದಿನಾರು ಸಾವಿರ ಹೆಕ್ಟೇರ್ ಜಾಗ ನಾಶವಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.